ವೆಚ್ಚದಲ್ಲಿ, ಅಂದಾಜು ವೆಚ್ಚದಲ್ಲಿ ಆ ಗೋಸಿಕೆರೆ ಬ್ರಿಡ್ಜ್ ಕಮ್ ಬ್ಯಾರೇಜ್ ಒಡೇರಹಳ್ಳಿ ಮತ್ತು ಗೋಸಿಕೆರೆಗೆ ಕನೆಕ್ಟ್ ಮಾಡಿದ್ರೆ ಪರಶುರಾಂಪುರ ಹೋಬಳಿಗೆ ಆಲ್ಟರ್ನೇಟಿವ್ ಆಗಿ ಇನ್ನೊಂದು ಸಂಪರ್ಕ ಸಾಧನೆ ಆಗ್ತದೆ. ಜೊತೆಗೆ ನೀರನ್ನು ತಡೆಯುವಂಥ ಕೆಲಸ. ಅದಾದ ನಂತರ ಕೋನಗೇರಹಳ್ಳಿ, ತೊರೆಬೀರ್ನಹಳ್ಳಿ ಮತ್ತು ನಾರಾಯಣಪುರ ಮಧ್ಯೆ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜು, ಅದನ್ನು ಕೂಡ ಭಾಳಷ್ಟು ಸುತ್ಕೊಂಬರ್ಬೇಕು ಈ ಭಾಗದವರು. ಹಾಗಾಗಿ ನಾರಾಯಣಪುರಕ್ಕೆ ಬಂದು ಅಲ್ಲಿಂದ ಭಾಳಷ್ಟು ಕಡಿಮೆ ದೂರದಲ್ಲಿ ನಾವು ಮೇನ್ ರೋಡಿಗೆ ಬರ್ತೀವಿ. ಮತ್ತು ನೀರನ್ನು ಕೂಡ ಈಗಾಗಲೇ ಒಟ್ಟಾರೆಯಾಗಿ ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ 5 ಬ್ಯಾರೇಜ್ಗಳು, ನಾನೇನು 2013ರಲ್ಲಿ ಈ ಕ್ಷೇತ್ರದ ಶಾಸಕನಾದೆ ಅಂದಿನಿಂದ ಈಗಾಗಲೇ 5 ಬ್ಯಾರೇಜ್ಗಳು ಕಂಪ್ಲೀಟ್ ಆಗಿ ಈಗಾಗಲೇ ಅದರ ಒಂದು ಉಪಯೋಗವನ್ನು, ಆ ಒಂದು ನೀರು ಕೂಡ ಭಾಳಷ್ಟು ಮುಖ್ಯ ಪರಿಸರಕ್ಕೆ. ಅದಕ್ಕೆ ಪೂರಕವಾಗಿ ಈಗಾಗಲೇ ಬ್ಯಾರೇಜ್ಗಳನ್ನು ಕಟ್ಟಿರೋದ್ರಿಂದ ಆ 0.25 TMC ನೀರನ್ನು ವಾಣಿವಿಲಾಸ ಸಾಗರದಿಂದ ಪ್ರತಿ ವರ್ಷ ಬರಬೇಕು, ಬಿಡಬೇಕು ಅಂತ ಹೇಳಿ ಏನು ಸರ್ಕಾರದಿಂದ ಕಾನೂನಾಗಿದೆ. ಅದರ ಪೂರಕವಾಗಿ ಈಗಾಗಲೇ 2000 ಎಕರೆ ಇದ್ದಂಥ ಒಂದು ಅಡಿಕೆ ಪ್ರದೇಶ, ಅಂದರೆ ತೋಟಗಾರಿಕೆ ಪ್ರದೇಶ ಈಗ 20,000 ಎಕರೆಗೆ ವಿಸ್ತೀರ್ಣಗೊಂಡಿರ್ತಕ್ಕಂಥದ್ದು. ಅದಕ್ಕೆ ನಿನ್ನೆ ಏನು 2 ಬ್ಯಾರೇಜ್ ಮಂಜೂರಾದರೂ ಅದು ಮುಖ್ಯಮಂತ್ರಿಗಳನ್ನು ಮತ್ತು ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸೋದಕ್ಕೋಸ್ಕರ ನಿಮ್ಮ ಕಾರ್ಯಕ್ರಮ ತಡ ಆಗಿದೆ. ಯಾರು ಕೂಡ ಅನ್ಯತಾ ಭಾವಿಸ್ಬೇಡಿ. ಏನಪ್ಪ ನಾವೆಲ್ಲ ಹೋಗೋದಿತ್ತಿನ ಊಟ ಮಾಡಿಲ್ಲ ನೀವೆಲ್ಲ, ಇವರು MLA ಅವರು ಮಾಡಿದ್ದೀರಾ? ಓಕೆ, ಸಮಯಕ್ಕೆ ಸರಿಯಾಗಿ ಬರಬೇಕು ಯಾರೇ ಇದ್ರೂ. ಸಮಯ ಭಾಳಷ್ಟು ಮುಖ್ಯ. ಒಂದೊಂದು ಸೆಕೆಂಡು ಕೂಡ, ಒಂದೊಂದು ನಿಮಿಷ ಕೂಡ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ನಮ್ಮದು ಮುಗಿತಾ ಬರ್ತದೆ ಆಯುಷು, ಗೊತ್ತಲ್ಲ ನಿಮಗೆ. ಹಾಗಾಗಿ ನೀವು ನಾಳೆ ಓದಿದ್ರಾಯ್ತು, ನಾಡಿದ್ದು ಹೋದ್ರಾಯ್ತು, ಎಕ್ಸಾಮ್ ಬಂದಾಗ ಓದೋಣ, ಟೈಮ್ ಇದೆ ಬಿಡು ಅನ್ಬಾರ್ದು. ಆ ಸಮಯನ ಭಾಳಷ್ಟು ಒಂದೊಂದು ಸೆಕೆಂಡನ್ನು ನೀವು ಯೋಚನೆ ಮಾಡೋಂಥ ಕೆಲಸ ಮಾಡಬೇಕು. ಹಾಗಾಗಿ ನಿಮ್ಮ ಶಿಕ್ಷಣದ ಬದುಕನ್ನು, ವೇಳೆಯನ್ನು ಯಾರೂ ಕೂಡ ವ್ಯರ್ಥ ಮಾಡಬಾರ್ದು. ಬಹುಶಃ ಆದರ್ಶ ಶಾಲೆಯಲ್ಲಿ ಓದಂಥ ಮಕ್ಕಳು ನೀವೆಲ್ಲ ಏನಂತೀರಿ, ಎಲ್ಲ ಬುದ್ಧಿವಂತರು. ಇಲ್ಲಿ
Creamy layer, creamy layer.
Creamy layer ಅಂದರೆ ಶಿಕ್ಷಣವನ್ನು ನೀವೆಲ್ಲ ಅಂದರೆ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅಲಂಕರಿಸೋಂಥ ಒಂದು ಎಬಿಲಿಟಿ ನಿಮ್ಮಲ್ಲೆಲ್ಲ ಇದೆ. ಆದ್ರೂ ಕೆಲವರು ಬಿಟ್ಬಿಟ್ರೆ, ನಿರುತ್ಸಾಹ ಆಗ್ಬಿಟ್ರೆ ನೀವು ಮತ್ತೆ ಮನೆಯಲ್ಲಿ ನಿರುದ್ಯೋಗಿಗಳಾಗ್ತೀರಾ. ಜೊತೆಗೆ ಹಳ್ಳಿನಲ್ಲಿ ಸೇರ್ಕೊಂಡು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳು.